Kannada ಚಿತ್ರರಂಗದಲ್ಲಿ ಇತ್ತೀಚೆಗೆ darshan ಅವರ ಪ್ರಕರಣ ಸಾಕಷ್ಟು ಕನ್ನಡ ಚಿತ್ರರಂಗಕ್ಕೆ ಆಘಾತ ಅಂತಲೇ ಹೇಳಬಹುದು. ನಿಮಗೆ ವಿಚಾರ ಗೊತ್ತಾದಾಗ ಎಷ್ಟು ನೋವಾಯಿತು?
It was shock, it was shock because I worked with him, a couple of films ಮಾಡಿದೆ, and he was a good family friend. He was very close to Ravishankar. Ravi ಒಳ್ಳೆ ಫಿಲ್ಮ್ಸ್ ಮಾಡ್ತಾ ಇದ್ದ ಅವನ ಜೊತೆ. ನಾವೆಲ್ಲ ಅವಾರ್ಡ್ಸ್ ಫಂಕ್ಷನಲ್ಲಿ ಸೇರ್ತಾ ಇದ್ವಿ. ಬಟ್ ನನಗೂ ಶಾಕೆ ಬಂದ ತಕ್ಷಣ, ಇದೇನಿದು, ಏನು ಈ ಥರ ಆಯಿತು? ಯಾರನ್ನು ಕೇಳಿದ್ರು nobody has an answer, but they are saying yes, something has happened, something has happened. What is that something, how it happened, where it happened, how it happened, ಇದೆಲ್ಲ ಏನು ಅಂದರೆ it's already in the ಕೋರ್ಟಲ್ಲಿದೆ. So I am also waiting. But ಏನು ಅಂದರೆ ಆ ಕಡೆ ನೋಡೋವಾಗ ಅಯ್ಯೋ ಬೇಜಾರು ಅನಿಸ್ತಾ ಇದೆ ರೇಣುಕಾ ಅವ್ರ ಬಗ್ಗೆ, ಅವ್ರ ಫ್ಯಾಮ್ಲಿ ಬಗ್ಗೆ ಯೋಚನೆ ಮಾಡೋವಾಗ. ಬಟ್ ಯಾವುದು ನಿಜ, ಯಾವುದು ಇದು, ಯಾವುದು ನಾಳೆ ಏನಾಗುತ್ತೆ ಅನ್ನೋದು I think ಒಂದು delicate issue, but we can't talk, but still I feel sad for Darshan.
Sir, ನೀವೇನಾದರೂ ನೀವು ಕೂಡ darshan ಅವರ ಜೊತೆ ಸಾಕಷ್ಟು ಸಂದರ್ಭಗಳಲ್ಲಿ ಅವರನ್ನ ಮೀಟ್ ಮಾಡಿರ್ತಾ ಇದ್ರಿ. darshan ಅವರು ಕೂಡ ಸಾಕಷ್ಟು ಜನರ ಜೊತೆ ಕ್ಲೋಸ್ ಆಗಿದ್ರು. ನಿಮ್ಮ ಜೊತೆ ಯಾವ ರೀತಿ ಇದ್ರು?
Yeah yeah it's too good because as a senior, because ನಾನು ಹೀರೋ ಆಗಿ ಮಾಡೋವಾಗ ಅವರು ನನ್ನ ಫಿಲ್ಮ್ಸ್ ಎಲ್ಲ ನೋಡಿರ್ಬೋದು. ಅಟ್ the same time ಹೇಳ್ತಾ ಇದ್ರು, ನಿಮ್ಮ ಫಿಲ್ಮ್ಸು, ನಿಮ್ಮ ಆ್ಯಕ್ಷನ್ ಫಿಲ್ಮ್ಸ್ ನನಗೆ ತುಂಬ ಇಷ್ಟ ಅಂತ. We started with Bhagavan, Sara Govind ಅವರು ಪ್ರೊಡ್ಯೂಸರು. ಅದರಲ್ಲಿ ನಂದು ವೆರಿ ಮಾಸಿ ಕ್ಯಾರೆಕ್ಟ್ರು. ಅದಾದಮೇಲೆ ಬೃಂದಾವನ ಮಾಡಿದ್ವಿ, ಅದೂ ಚೆನ್ನಾಗಿರುತ್ತೆ ಆ ಕ್ಯಾರೆಕ್ಟ್ರೂ. ಪ್ಲಸ್ ನಾನು ರವಿಶಂಕರ್ ಮಾಡೋವಾಗ ಅವ್ರ ಹತ್ರ ಮಾತಾಡೋದು. So always he was like always friendly, always like respecting elders. ತುಂಬ ತುಂಬ what you call friendly ಆಗಿದ್ದರು. At the same time he respected us very much. But ಈಗ I don't know, no words.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.